ಅಂಕಿಗಳನ್ನು ತಿಳಿದುಕೊಂಡು ಅವುಗಳನ್ನು ಪ್ರಯೋಗ ಮಾಡ್ತೀರಿ. ಗತಿವಿಧಿ ಏಕ್, ಚಟುವಟಿಕೆ ಒಂದು. ಹಿಂದಿ ಅಂಕೋಂ ಕೋ ದುಹರಾತೆ ಹುಯೆ ಲಿಖಿಯೇ. ಆಲ್ರೆಡಿ ಫಸ್ಟಲ್ಲಿ ಇಂಗ್ಲೀಷ್ನಲ್ಲಿರ್ತಕ್ಕಂಥ ಅಂಕಿಗಳಿದ್ದಾವೆ, ಹಿಂದಿ ಅಂಕಗಳಿದ್ದಾವೆ. ಮುಂದೆ ಇರ್ತಕ್ಕಂಥ ಸಾಲುಗಳಲ್ಲಿ ತಾವೇನು ಮಾಡಬೇಕಪ್ಪ ಅಂದರೆ ಹಿಂದಿ ಅಂಕೋಂ ಈ ಹಿಂದಿ ಅಂಕಿಗಳನ್ನು ದೊಹರಾತೆ ಹುಯೆ ಅಂದರೆ ಅದನ್ನು ಕಾಪಿ ಮಾಡಿ ನಕಲ್ ಮಾಡ್ತಾ ಬರಿಬೇಕಂತ ಹೇಳಿದ್ದಾರೆ. ಸೊ ಫಸ್ಟ್ ಒನ್, ಏಕ್, ದೋ, ತೀನ್, ಚಾರ್, ಪಾಂಚ್, ಛಹ, ಸಾತ್, ಆಟ್, ನೌ, ದಸ್, ಗ್ಯಾರಹ, ಬಾರಹ, ತೇರಹ, ಚೌದಹ, ಪಂದ್ರಹ, ಸೋಲಹ, ಸತ್ರಹ, ಅಠಾರಹ, ಉನ್ನೀಸ್, ಬೀಸ್. ಇಷ್ಟು ಅಂತ ಏನು ಮಾಡಬೇಕಾಗಿತ್ತು, ಮುಂದೆ ಇರ್ತಕ್ಕಂಥ ಚೌಕದಲ್ಲಿ ಬರಿಬೇಕಿತ್ತು. ಹಿಂದಿ ಅಂಕ ಅವ್ರ ಅಕ್ಷರ ಒಮ್ಮೆ ಲಿಖಿಯೇ. ಸೊ ಏನು ಮಾಡಿದ್ದಾರೆ, ಅಂಗ್ರೇಜಿ ಅಂಕಿದೆ, ಇಂಗ್ಲಿಷ್ ಅಂಕಿದಾವೆ, ರೋಮನ್ ಅಂಕ್ ರೋಮನ್ ಅಂಕಿದಾವೆ, ಕನ್ನಡ ಅಂಕ್ ಕನ್ನಡ ಅಂಕಿಗಳಿದ್ದಾವೆ. ನೀವೇನು ಬರಿಬೇಕು, ಹಿಂದಿ ಅಂಕ ಹಿಂದಿ ಅಂಕಿಯಲ್ಲಿ ಬರಿಬೇಕು, ಹಿಂದಿ ಅಕ್ಷರ ಒಮ್ಮೆ ಲಿಖಿಯೇ, ಹಿಂದಿ ಅಕ್ಷರಗಳಲ್ಲಿ ಸಹಿತನೂ ಕೂಡ ಬರಿಬೇಕು. ಫಸ್ಟ್ ಒನ್, ಏಕ್, ದೋ, ತೀನ್, ಚಾರ್, ಪಾಂಚ್, ಛಹ, ಸಾತ್, ಆಟ್, ನೌ, ದಸ್. ಇಷ್ಟು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಇಂಗ್ಲೀಷ್ ಅಂಕಿ, ರೋಮನ್ ಅಂಕಿ, ಕನ್ನಡ ಅಂಕಿ, ಹಿಂದಿ ಅಂಕಿಗಳನ್ನು ಓದ್ತಕ್ಕಂಥದ್ದು ಮತ್ತು ಬರೀತಕ್ಕಂಥದ್ದು ಇತ್ತು. ಗತಿವಿಧಿ ದೋನ್ ಚಟುವಟಿಕೆ ಎರಡು. ಘಡಿಯೋ ಮೇ ಸೂಚಿತ ಸಮಯ ಕೋ ಸಂಖ್ಯಾ ಔರ್ ಅಕ್ಷರೋ ಮೇ ಲಿಖಿಯೇ. ಗಡಿಯಾರದಲ್ಲಿರ್ತಕ್ಕಂಥ ಸಮಯವನ್ನು ಸಂಖ್ಯೆ ಮತ್ತು ಅಕ್ಷರ ಎರಡರಲ್ಲಿ ಬಡಿ ಎಸ್ ಬರೀಲಿಕ್ಕೆ ಹೇಳಿದ್ದಾರೆ. ಫಸ್ಟ್ ಒನ್ ಹೇಳಿದ್ದಾರೆ ಸಾಡೆ ಸಾತ್ ಅಂತ ಇದೆ, ಅಂದರೆ ಏಳುವರೆ ಗಂಟೆ. ಸೊ ಇದನ್ನ ಏನನ್ಬೋದು, ಸವಾ ಏಕ್ ಅಂದ್ರೆ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಏನಂತೀವಿ, ಸವಾ ಏಕ್ ಅಂತೀವಿ. ಇಲ್ಲಿ ಒಂದೂವರೆ ಇದೆ, ಅದನ್ನೇನಂತೀವಿ, ಡೇಡ್ ಅಂತ ಕರಿತೀವಿ. ಈ ಕಡೆ ಎರಡೂವರೆ ಇದೆ, ಇದನ್ನ ಡಾಯಿ ಅಂತ ಕರಿತೀವಿ. ಈ ಕಡೆ ಎಸ್ ಮೂರು ನಲವತ್ತೈದು ಇದೆ, ಸೊ ಅದನ್ನ ಪೌನೆ ಚಾರ್ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರ, ತ್ರೀ ಫಾರ್ಟಿ ಫೈವ್. ಈ ಕಡೆ ನಾಲ್ಕೂವರೆ ಇದೆ, ಸಾಡೆ ಚಾರ್. ಈ ಕಡೆ ಕರೆಕ್ಟ್ ಹನ್ನೆರಡು ಗಂಟೆ ಆಗದ ಬಾರಹ ಅಂತ ನಾವೇನ್ ಮಾಡ್ಬೋದು, ಗಡಿಯಾರದಲ್ಲಿರ್ತಕ್ಕಂಥ ಸಮಯವನ್ನ ಅಂಕಿ ಮತ್ತು ಅಕ್ಷರದಲ್ಲಿ ಬರಿಬಹುದು. ಮುಂದೆ ಗತಿವಿಧಿ ತೀನ್ ಚಟುವಟಿಕೆ ಮೂರು. ಏಕ್ ಸೆ ಪಚಾಸ್ ತಕ್ ಕಿ ಗಿನ್ತಿ ಕೋ ಅಂಕ್ ಔರ್ ಅಕ್ಷರೋ ಮೇ ಲಿಖಿಯೇ. ಒಂದರಿಂದ ಐವತ್ತರವರೆಗಿರ್ತಕ್ಕಂಥ ಅಂಕಿಗಳನ್ನ ಹಿಂದಿ ಅಂಕಿ ಮತ್ತು ಅಕ್ಷರಗಳಲ್ಲಿ ಎರಡರಲ್ಲಿ ಕೂಡ ಬರಿಬೇಕು. ಸೊ ನೋಡಿ, ಏಕ್, ದೋ, ತೀನ್, ಚಾರ್, ಪಾಂಚ್, ಛಹ, ಸಾತ್, ಆಟ್, ನೌ, ದಸ್, ಗ್ಯಾರಹ, ಬಾರಹ, ತೇರಹ, ಚೌದಹ, ಪಂದ್ರಹ, ಸೋಲಹ, ಸತ್ರಹ, ಅಠಾರಹ, ಉನ್ನೀಸ್, ಬೀಸ್, ಇಕ್ಕೀಸ್, ಬಾಯಿಸ್, ತೇಯಿಸ್, ಚೌಬೀಸ್, ಪಚ್ಚೀಸ್.
छब्बीस, सत्ताईस, अट्ठाईस, उनतीस, तीस, इकतीस, बत्तीस, तैंतीस, चौंतीस, पैंतीस, छत्तीस, सैंतीस, अड़तीस, उनतालीस, चालीस, इकतालीस, बयालीस, तैंतालीस, चवालीस, पैंतालीस, छियालीस, सैंतालीस, अड़तालीस, उनचास, पचास. ಇಷ್ಟು ಏನಾಗಿತ್ತಪ್ಪ ಅಂದ್ರೆ ಈ ಹಿಂದಿ ಅಂಕಿಗಳನ್ನು ನಾನು ಹಿಂದಿ ಅಂಕಿ, ಇಂಗ್ಲೀಷ್ ಅಂಕಿಗಳನ್ನು ಹಿಂದಿ ಅಂಕಿ ಮತ್ತು ಅಕ್ಷರದಲ್ಲಿ ಬರೆದಿದ್ದಾಯಿತು ಒಂದರಿಂದ ಐವತ್ತರವರೆಗೆ. ಇನ್ನು निम्नलिखित शब्दों में से अंकों के लिए उचित शब्द ढूंढकर उसके सामने लिखिए. ಸೊ ಏಕ್ ಏಕ್ ಅಂತಿದೆ. ಆಲ್ರೆಡಿ ಅಂಕಿಗಳನ್ನು ಕೊಟ್ಟಿದ್ದಾರೆ, ಅಕ್ಷರಗಳನ್ನು ಬ್ಲ್ಯಾಂಕ್ ಬಿಟ್ಟಿದ್ದಾರೆ, ಅಕ್ಷರಗಳ ಮೇಲೆಲ್ಲ ಚೌಕದಲ್ಲಿ ಇದ್ದಾವೆ. ಅವುಗಳನ್ನ ಕರೆಕ್ಟಾಗಿ ನೀವೇನು ಮಾಡಬೇಕಪ್ಪ ಅಂದ್ರೆ ಆರಿಸಿ ಬರಿಬೇಕಿತ್ತು. ಏಕ್, ಗ್ಯಾರಹ, ಬಾಯಿಸ್, ಉನತೀಸ್, ಅಡತಾಲೀಸ್, ಅಠಾಯಿಸ್, ತೈತೀಸ್, ಅಠಾರಹ, ಅಡತೀಸ್, ಉನ್ಚಾಸ್, ತೇಯಿಸ್, ದೋ, पैंतालीस, पच्चीस, छियालीस, चौबीस, बारह, सत्ताईस, सत्रह, इकतीस, तेरह, तीन, बयालीस, पैंतीस, पंद्रह, पचास ಬರ್ತಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ಸೊ ದಯಮಾಡಿ ತಮಗೆಲ್ಲರಿಗೂ ಕೂಡ ವಿಡಿಯೋನ ಲೈಕ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತಮಗೆಲ್ಲರೂ ಕೂಡ ವಿಡಿಯೋ ಲೈಕ್ ಆದರೆ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ, ಓಕೆನಾ? ಖಂಡಿತವಾಗಿ ಆರನೇ ತರಗತಿಯ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ ಮತ್ತು ಗಣಿತ ವಿಷಯದ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ. ಸೊ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋ.